ತಾರೀಕು ರಿಲೀಸ್ ಅಂತಿದೆ, ಅದು ತುಂಬ ಇದಾಗಿಲ್ವಾ, ಲೇಟ್ ಆಗಿ?
ಹೌದು, ಬೇಗ ಆದ್ರೆ ಅದು ಸ್ವಲ್ಪ ಪ್ಲಾನ್ ಇತ್ತು. ಇದು ಸೋಷಿಯಲ್ ಇದು ಇಲ್ಲ, ನಮ್ದು ಪುರೋಹಿತರುಗಳು ಅದು ಇದೇ ಡೇಟಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ರು ನಮಗೆ. ಅದರಿಂದ ಹತ್ತೊಂಬತ್ತು ಇಪ್ಪತ್ತು ಎರಡು ಡೇಟ್ ಕೊಟ್ಟಿದ್ರು. ಸೊ ಅದರಿಂದ ಎರಡು ಡೇಟಲ್ಲಿ ಬಂದಾಗ ಇಪ್ಪತ್ತು ಸೂಕ್ತ ಅನ್ನಿಸ್ತು. ಯಾಕಂದ್ರೆ ಪ್ರತಿ ವಾರ ಶುಕ್ರವಾರನೇ ರಿಲೀಸ್ ಆಗುತ್ತೆ. ಅದರಿಂದ
ಆಮೇಲೆ ಲಹರಿ ವೇಲು ಸರ್ ಅವ್ರದ್ದು ಇದಿದೆ,
ಲಾರಿ ವೇಲು ಸರ್ದು
ಅವರು ಡಬ್ ಅವರೇ ಡಬ್ಬಿಂಗ್ ಮಾಡ್ಬೋದಿತ್ತಲ್ವ?
ಅವ್ರದ್ದು ಡಬ್ಬಿಂಗ್ಗೆ ಇಲ್ಲ, ಅವ್ರದ್ದು ಸೂಕ್ತ ಸೂಟಬಲ್ ಆಗುವಷ್ಟು ಒಂದು ವಾಯ್ಸೇ ಹಾಕಿದ್ದೀವಿ. ಅವ್ರದ್ದು ಸ್ವಲ್ಪ ಬ್ಯುಸಿ ಅವರು. ನಮ್ಮ ಪಿಕ್ಚರಲ್ಲಿ ಆಕ್ಟಿಂಗ್ ಮಾಡಿರೋದೇ ದೊಡ್ಡ ವಿಚಾರ. ಅವರು ಬಂದು ಅದರಲ್ಲೂ ಒಂದಿನ ಕಾಲ್ ಶೀಟ್ ಕೊಟ್ಟಿದ್ದು ಒಂದು ಗಂಟೆ ಎರಡು ಗಂಟೆ ವಿಶೇಷ ಪಾತ್ರದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಅಂದ್ರೆ ಒನ್ ಅವರ್ ಎರಡು ಅವರ್ ಅಷ್ಟೇ ಅವ್ರು ಮಾಡೋ ಅಂಥದ್ರಲ್ಲಿ ನಮ್ಗೆ ಒಂದು ಅವರ್ ಕಾಲ್ ಶೀಟ್ ಕೊಟ್ಟಿದ್ದಾರೆ ಒನ್ ಡೇ. ಅವ್ರಿಗೆ ಧನ್ಯವಾದಗಳು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಅವ್ರ ಪಾತ್ರಕ್ಕೆ ಸೂಟಬಲ್ ವಾಯ್ಸು ಚೆನ್ನಾಗೇ ಮಾಡಿಸಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ಕೇಳಿದ್ರೆ ಗೊತ್ತಾಯ್ತು, ನೋಡಿದ್ರೆ ಗೊತ್ತಾಗುತ್ತೆ ಅನ್ಕೋತೀನಿ.
ಇನ್ಯಾರು ಪ್ರಶ್ನೆಗಳಿದೆಯಾ?
ಇಪ್ಪತ್ತನೇ ತಾರೀಕು
ಇಪ್ಪತ್ತನೇ ತಾರೀಕು ರಿಲೀಸು. ಪುರೋಹಿತರು ಕೊಟ್ಟಿರೋದು ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತು ಫೈನಲ್ ಮಾಡಿದ್ರು.
ಹತ್ತೊಂಬತ್ತು ಇಪ್ಪತ್ತಕ್ಕೆ ಟ್ರೈಲರ್ ರಿಲೀಸ್ ಮಾಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಇದು ಇವತ್ತಿನ ದಿವಸ ಟ್ರೈಲರ್ ರಿಲೀಸು, then ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಸಿನಿಮಾ ರಿಲೀಸ್ ಆ ಥಿಯೇಟರ್ನಲ್ಲಿ ಎಲ್ಲ ಕಡೆ.
ನರಸಿಂಹಮೂರ್ತಿ ಸರ್, ನೀವೇ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂಥ ನಮಸ್ಕಾರಗಳು. ನನಗೆ ನಿರ್ದೇಶಕರು ನನಗೊಂದು ಒಳ್ಳೆಯ ಅವಕಾಶ ಕೊಟ್ಟರು. ಅದನ್ನು ನಾನು ಆತ್ಮತೃಪ್ತಿಯಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವರನ್ನು ಇವರ ಪರಿಚಯನೇ ಇಲ್ಲ ನನಗೆ. ಇವರನ್ನ ಪರಿಚಯ ಮಾಡಿಸಿದಂಥ ಮಹಾನ್ ವ್ಯಕ್ತಿಗಳು ನಮ್ಮ ಉಮೇಶ್ ಸರ್ ಅವರು. ಈ ಸಂದರ್ಭದಲ್ಲಿ ಅವ್ರನ್ನು ನಾನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆ, ನನ್ನ ಮಾತಿಷ್ಟೇ.
ಓಕೆ, ತನು ಪ್ರಸಾದ್ ಅವರು, ಚಿತ್ರದ ನಾಯಕ ನಟಿ.
ಫಸ್ಟ್ಲಿ ಸಾರಿ ಎಲ್ರಿಗೂ, ನಾನು ಲೇಟ್ ಬಂದಿದ್ದಕ್ಕೆ. ನನ್ನ ಹೆಸರು ತನು ಪ್ರಸಾದ್. ಈ ಮೂವಿಲಿ ನಾನು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಮೂವಿ ಬಗ್ಗೆ ಹೇಳಬೇಕಂದ್ರೆ, it's a complete mass packed movie. ನಿಮ್ಗೆಲ್ಲೂ ಬೇಜಾರಾಗಲ್ಲ. ಕ್ಯೂರಿಯಾಸಿಟಿ ಬರುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಈಗಾಗಲೇ ನೀವೆಲ್ಲ ಟ್ರೈಲರ್ ನೋಡಿದ್ದೀರಾ. ಸೊ ನಮ್ಮ ಡೈರೆಕ್ಟರು ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಡೈಲಾಗ್ಸ್ ಎಲ್ಲ ರಿಟರ್ನ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ಸೊ ನೀವೆಲ್ಲ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹೊಸ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತನೇ ತಾರೀಕು, ಅಂದರೆ ಈ ತಿಂಗಳು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲೇ ಮೂವಿ ನೋಡಿ ಅಂತ ಕೇಳ್ಕೊತೀನಿ. Thank you so much.
Thank you. ನಿಮಗೂ ಒಳ್ಳೇದಾಗಲಿ, ಸಿನಿಮಾಗೂ ಒಳ್ಳೇದಾಗಲಿ. ಮಾತಾಡಿ ಮಾತಾಡಿ ಪ್ರೇಮಗೌಡ ಅವರೇ, ಎ ಸಿ ಪಿ.
ನಮಸ್ಕಾರ ಎಲ್ಲರಿಗೂ. ನಾನು ಹೇಳಬೇಕಾದ್ನೆಲ್ಲ ಟೀಸರ್ ರಿಲೀಸ್ ಟೈಮಲ್ಲೇ ಹೇಳ್ಬಿಟ್ಟಿದ್ದೀನಿ, ಆದರೂ ಇನ್ನೊಂದು ಸರಿ ಹೇಳ್ತೀನಿ. ನಾನು ಈ ಸಿನಿಮಾದಲ್ಲಿ ಎ ಸಿ ಪಿ ರೋಲ್ ಮಾಡಿರೋದು. ಈ ಅವಕಾಶ ಕೊಟ್ಟಂಥ ನಾಗೇಂದ್ರ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನೀವೆಲ್ಲರೂ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಆ, ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಗೆಲ್ಲಿಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬ ಟ್ವಿಸ್ಟ್ ಅಂಡ್ ಟರ್ನ್ ಇದೆ ಈ ಸಿನಿಮಾದಲ್ಲಿ, ತುಂಬ ಕ್ಯೂರಿಯಾಸಿಟಿ ಇದೆ. ತನು ಹೇಳ್ದಾಗೆ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿನ ಕೊನೆವರೆಗೂ ಕಾಯ್ದಿರ್ಸ್ಕೊಂಡಿದ್ದಾರೆ. ಆ ಲಾಸ್ಟಲ್ಲಿ ಇವರಿಬ್ರು ಡೆಡ್ಲಿ ಲವರ್ಸು ನನಗೆ ಚಳ್ಳೆ ಹಣ್ಣು ತಿನ್ಸ್ ಹೋಗ್ತಾರಾ ಇಲ್ಲ ನನ್ನ ಕೈಲಿ ಶೂಟ್ ಆಗಿ ಸಾಯ್ತಾರಾ ಅನ್ನೋದು ಕ್ಲೈಮ್ಯಾಕ್ಸು. ಸೊ ಇದನ್ನು ನೀವು ಥಿಯೇಟ್ರಿಗೆ ಬಂದು ತಿಳ್ಕೊಳ್ಳಿ. ನಿಮ್ಮೆಲ್ಲರೂ ಸಪೋರ್ಟು ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. Thank you.
Akhil Kumar ಮಾತಾಡಿ.
ಟೀಸರ್ ಲಾಂಚಲ್ಲಿ ನಮ್ಮ ಪರಿಚಯ ಆಗಿತ್ತು. ಇದೇ ಜೂನ್ ಟ್ವೆಂಟಿ ಮೂವಿ ರಿಲೀಸ್ ಆಗ್ತಾ ಇದೆ. ನಾವು ಸಿನಿಮಾ ಅನ್ನೋ ಎಕ್ಸಾಮ್ನ ಬರೆದಿದ್ದೀವಿ. ಕನ್ನಡ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಕೊಡ್ಬೇಕೀಗ. ನಾವು ಯಾರ್ಯಾರು ಏನೇನು ತಪ್ಪು ಮಾಡಿದ್ದೀವಿ ನೋಡಿ, ತಪ್ಪಿದ್ರೆ ತಪ್ಪು ಅಂತೇಳಿ ಅದನ್ನು ತಿದ್ಕೊಂಡು ಮತ್ತೆ ಅಪ್ಡೇಟಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ. ಆದರೆ ನೀವು ನೋಡ್ದೇನೆ ರಿವ್ಯೂ ಕೊಡಬೇಡಿ, ದಯವಿಟ್ಟು ಬಂದು ನೋಡಿ ನಮ್ಮ ಸಿನಿಮಾ ಹೇಗಿದೆ ಅಂತೇಳಿ ಆ, ಹಾರೈಸಿ. ಹಾಗೆ ಜ- ಅದೇ ಟ್ವೆಂಟಿತಿಗೆ ಇನ್ನೂ ನಾಲ್ಕು ಸಿನಿಮಾ ಕನ್ನಡ ಸಿನಿಮಾನೇ ಬರ್ತಾ ಇದೆ, ಅದನ್ನು ನೋಡಿ, ಎಲ್ಲ ನೋಡಿ. ನಮ್ಮ ಕನ್ನಡ ಸಿನಿಮಾ ಫಸ್ಟ್ ನೋಡಿ, ಆಮೇಲೆ ಮಿಕ್ಕಿದ್ ನೋಡಿ, ಬೇರೆದು ನೋಡಿ. ಎಲ್ಲ ಫಸ್ಟು ನಮ್ಮ ಕನ್ನಡದಾದ್ಮೇಲೆ ಬೇರೆದು ನೋಡಿ. ಎಲ್ಲ ಸಿನಿಮಾ ನೋಡ್ತಾ ನಮಗೆ ಇನ್ನು ಮುಂದೆ ಒಳ್ಳೆ ಚಿತ್ರಗಳನ್ನು ನಾವು ಕೊಡ್ತಾ ಇರ್ತೀವಿ, ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ. ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಹೆಂಗೂ ಮುಂದೆ ಬೆಳೀತಾ ಇರ್ತೀವಿ, ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇರ್ತೀವಿ. ನೋಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you.
Thank you sir, ನಿಮಗೂ ಒಳ್ಳೇದಾಗಲಿ.